B P L card ಹೋಲ್ಡರ್ಸ್ಗೆ ಎಲ್ಲ ಫೆಸಿಲಿಟೀಸ್ ಇದೆ ಸರ್.
ಫುಲ್ ಫ್ರೀ ಇದೆ sir B P L card.
B P L card ಹೋಲ್ಡರ್ಸ್ಗೆ ಎಲ್ಲ ಫ್ರೀ ಮಾಡಿ ಕೊಡ್ತೀವಿ ನಾವು. ಬಟ್ ಏನೇನಂದ್ರೆ ಇನ್ವೆಸ್ಟಿಗೇಷನ್, ಕನ್ಸಲ್ಟೇಷನ್ ಸ್ವಲ್ಪ ಚಾರ್ಜ್ ಮಾಡ್ತೀವಿ. ಬಟ್ ಏನು ಪ್ರೊಸೀಜರ್ಸ್ ಏನಾದರೂ ಮಾಡ್ಬೇಕಂದ್ರೆ ಅದೆಲ್ಲ ಫುಲ್ ಬಿ ಪಿ ಎಲ್ ಅಲ್ಲೇ ಮಾಡ್ಕೊಡ್ತೀವಿ.
ಅವ್ರ ಒರಿಜಿನಲ್ ಕಾರ್ಡ್ ತಂದಿಲ್ಲ ಅಂದ್ರೂ ಹೋಗಿ ಆರೋಗ್ಯ ಮಿತ್ರ ಹತ್ರ ವೆರಿಫೈ ಮಾಡ್ಕೊಂಡು ಅವ್ರ ಹೆಸರೆಲ್ಲ ಇದೆ, ಆಕ್ಟಿವ್ ಇದೆ ಅಂತ ಮಾಡ್ಕೊಂಡ್ ಬಂದ್ರೇನು ನಾವು ಮಾಡ್ಕೊಡ್ತಾ ಇದೀವಿ ಸರ್.
ರಾತ್ರಿ ಹನ್ನೊಂದು ಗಂಟೆಗೆ ಬಂದಾಗ, ಹನ್ನೆರಡು ಗಂಟೆಗೆ ಬಂದಾಗ ಅವ್ರೆಲ್ಲೋಗಿ ವೆರಿಫೈ ಮಾಡ್ಬೇಕು ಸರ್?
ಸರ್, ಎಮರ್ಜೆನ್ಸಿ ಕೋಡ್ ಅನ್ನೋದಿದೆ. ಎಮರ್ಜೆನ್ಸಿ ಕೋಡ್ ಕೆಲವು ಟೈಮಲ್ಲಿ ನಾವು ಮಾಡ್ಬೋದು, ಅದು ಆಕ್ಸೆಪ್ಟ್ ಮಾಡ್ತೀವಿ. ಯಾಕಂದ್ರೆ ಫುಲ್ ಡಾಕ್ಯುಮೆಂಟೇಶನ್ ಇದ್ರೇನೆ ನಾವು ತಗೊಂತಾ ಇರೋದು ಸರ್. ಯಾಕಂದ್ರೆ ಕೆಲವು ಇನ್ಸಿಡೆಂಟ್ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. ಕೆಲವರು ಕೆಲವ್ರದ್ದು ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ನಾವು ಪ್ರೊಸೀಜರ್ ಮಾಡಿರ್ತೀವಿ ನೈಟು. ತಿರ್ಗಾ ಬೆಳಗ್ಗೆ ಬರೋ ಅಷ್ಟೊತ್ತಿಗೆ ಅವ್ರಿಗೆ ಎ ಪಿ ಎಲ್ ಆಗಿರ್ತದೆ, ಕೆಲವ್ರಿಗೆ ಕ್ಯಾನ್ಸಲ್ ಆಗ್ಬಿಟ್ಟಿರ್ತದೆ. ಅವಾಗ ಅದೇ ಅವ್ರು ಒಂದೂವರೆ ಲಕ್ಷ ಎರಡು ಲಕ್ಷ ಕಟ್ಟಿ ಅಂದ್ರೂ ಅವ್ರು ಕಟ್ಟಕ್ ರೆಡಿ ಇರಲ್ಲ. ಇನ್ನೊಂದು ಎಮರ್ಜೆನ್ಸಿ ಇರೋ ಪೇಷಂಟ್ಸ್ ನ ಯಾರು ನಾವು ಡಿಮ್ಯಾಂಡ್ ಮಾಡೋದಿಲ್ಲ. ಸೊ ನೀವು ಕಾಸು ಕಟ್ಟಿ ಬಿ ಪಿ ಎಲ್ ಕಾರ್ಡ್ ತಗೊಂಬಂದ್ ಇವಾಗೆ ಕೊಡಿ ಅಂತ. ನೀವು ಬೆಳಗ್ಗೆ ತಗೊಂಬಂದ್ರು ಬೇಸಿಕ್ ಟ್ರೀಟ್ಮೆಂಟ್ಸ್ ಏನಾಗ್ಬೇಕು, ಎಮರ್ಜೆನ್ಸಿ ಲೈಫ್ ಸೇವ್ ಮಾಡೋದಕ್ಕೆ ಎಲ್ಲ ಮಾಡ್ತಾ ಇದ್ದೀರಿ ಸರ್. ಯಾರಿಗೂ ನಾವು ಡಿನೈ ಮಾಡ್ತಾ ಇಲ್ಲ, ನಿಮ್ಮ ಹತ್ರ ಕಾಸಿಲ್ಲ, ತಿರ್ಗಾ ಬಿ ಪಿ ಎಲ್ ಇಲ್ಲ, ತಗೊಂಬನ್ನಿ at a time. First basic treatment ಏನ್ ಕೊಡ್ಬೇಕು, ಆಮೇಲೆ ಮುಂದುವರಿತಾ ಇದ್ದೀವಿ ಸರ್.